ಸಮಾಜ ಸೇವಕ ಅಪ್ಸರ್ ಪಾಷ ಅವರಿಗೆ ಬಂಗಾರಪೇಟೆ ಮಿತ್ರರ ಬಳಗದ ವತಿಯಿಂದ ಸನ್ಮಾನ. ಬಂಗಾರಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರುವ ತಹಶೀಲ್ದಾರ್ ಕಚೇರಿ ಪಕ್ಕದಲ್ಲಿರುವ ಮುಬಾರಕ್ ಹೋಟೆಲ್ ಮಾಲೀಕರಾದ ಅಪ್ಸರ್ ಪಾಷಾ ಅವರ ಸುಮಾರು 13 ವರ್ಷಗಳಿಂದ ಪ್ರೀತಿಯ ಊಟ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ದಿನನಿತ್ಯ ಬೆಳಗ್ಗೆ ಉಪಹಾರ, ಮಧ್ಯಾಹ್ನದ ಊಟ, ಸುಮಾರು 500ರಿಂದ 1000 ಜನಕ್ಕೆ ಊಟ ನೀಡುವ ಮೂಲಕ ಬಂಗಾರಪೇಟೆಯಲ್ಲಿ ಜನರ ಪ್ರೀತಿಗೆ ಪಾತ್ರರಾದ ವ್ಯಕ್ತಿಯಾಗಿದ್ದಾರೆ ಎಂದು ಬಂಗಾರಪೇಟೆ ಮಿತ್ರರ ಬಳಗದ ಬಿಇಎಂಎಲ್ ನಿವೃತ್ತ ರಂಗರಾಮಯ್ಯ ತಿಳಿಸಿದರು. ಬಂಗಾರಪೇಟೆ ಮಿತ್ರರ ಬಳಗದ ವತಿಯಿಂದ ಮುಬಾರಕ್ ಹೋಟೆಲ್ನ ಮಾಲೀಕರಾದ ಅಪ್ಸರ್ ಪಾಷಾ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜ್ಯೋತಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ಆರ್ ಜಗದೀಶ್ ಕುಮಾರ್ ಮಾತನಾಡಿ, ಕೆಲವರು ಧನವಂತರಾಗಿದ್ದರೂ ಸಹ ಸಮಾಜದಲ್ಲಿನ ಕಷ್ಟ ಕಾರ್ಪಣ್ಯಗಳನ್ನು ಅರಿಯಲು ಸಾಧ್ಯವಾಗುವುದಿಲ್ಲ. ಇಂತಹ ಆಧುನಿಕ ಯುಗದಲ್ಲೂ ಕೂಡ ದೀನ ಬಡ ಜನರ ಪಾಲಿಗೆ ದೇವರಾಗಿದ್ದಾರೆ. ಇವರು ಅನ್ನದಾನ ಒಂದೇ ಮಾಡದೆ ಜಾತಿ ಧರ್ಮ ಎಲ್ಲೆಯನ್ನ ಮೀರಿ ಸಮಾಜದಲ್ಲಿನ ಕಡು ಬಡವರಿಗೆ ತಮ್ಮ ಕೈಲಾದ ಎಲ್ಲ ಸಹಾಯವನ್ನ ಮಾಡುತ್ತಿರುತ್ತಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನ ಇಂದು ಸನ್ಮಾನಿಸಿ ಗೌರವಿಸಿರುವುದು ನಮ್ಮ ಭಾಗ್ಯ ಎಂದರು. ಈ ಸಂದರ್ಭದಲ್ಲಿ KMV Prasad, LA Shyamasundar, CA Shashikumar, bakery Srinivas, Hassan Manjunath, TC Srinath, BEML Lakshmipathi, Syed Khalid, Salahuddin, Syed Shafiulla ಇತರರು ಉಪಸ್ಥಿತರಿದ್ದರು.
ನಮ್ಮ ಮಕ್ಕಳು ಮರಿಗಳು ಎಲ್ಲ ಬೆಳೆದು ಈ ದೇಶದಲ್ಲಿ ಅನ್ನ ಊಟ ಮಾಡ್ತಾ ಇದ್ವಿ. ಈ ದೇಶ ಇರೋದು ಭಾರತ ದೇಶ. ಇದರಲ್ಲಿ ಹುಟ್ಟೋರು, ಬೆಳೆಯೋರು, ಸಾಯೋರು ಎಲ್ಲ ಇಲ್ಲೇನೆ. ನೀರು ಕುಡಿಯೋರು ಇಲ್ಲೇ, ಸತ್ತಾದ್ಮೇಲೆ ಅಲ್ಲಿ ಬೆಂಕಿ ಇಡೋದು ಇಲ್ಲೇನೆ. ಅಂತ ಪವಿತ್ರವಾದಂಥ ಜಾಗ. ಅದರಲ್ಲೂ ಎಸ್ಪೆಷಲಿ ಬಂಗಾರಪೇಟೆ. ಬಂಗಾರಪೇಟೆಯಲ್ಲಿ ಸಮೃದ್ಧಿಯಾಗಿ ಒಂದು ದಿವಸ ತಪ್ಪಿಸ್ದಂಗೆ ಬೆಳಿಗ್ಗೆ ಟಿಫನ್ನು, ರಾತ್ರಿ ಊಟ, ಒಂದು 400 ಜನ ಮಿನಿಮಮ್ ಊಟ ಮಾಡ್ತಾರೆ ಮಧ್ಯಾಹ್ನಕ್ಕೆ. ಮಧ್ಯಾಹ್ನಕ್ಕೆ, ರಾತ್ರಿ ಇಲ್ಲ. ಬೆಳಿಗ್ಗೆ ಟಿಫನ್ ಒಂದು 200, 250, 300 ಜನ ತಿಂತಾರೆ. ಅದಕ್ಕೋಸ್ಕರ ಇಂಥ ಮಹಾನ್ ಭಾವ ನಮ್ಮೂರಿನಲ್ಲಿ ಇದ್ದಾರಲ್ಲ, ಅವ್ರಿಗೆ ನಾಲ್ಕೈದು ಆರು ಮಕ್ಕಳು ಇದ್ದಾರೆ, ನೆಂಟರಿದ್ದಾರೆ, ಎಲ್ಲ ಇದ್ದಾರೆ. ಎಲ್ಲಾನು ಬಿಟ್ಟು.